ಎಲ್ಲರ ಕೈಯಲ್ಲಿ ಇಟ್ಕೊಂಡು ಆ ಕಡೆ ಫೋಟೋ ಕೊಟ್ರಿ ಅವ್ರು. ಭಾರತಿ ಟ್ರಸ್ಟ್ ಸಂಸ್ಥಾಪಕರಾದಂಥ ಸತ್ಯೇಂದ್ರ ಅವರು ಬಂದಿದ್ದಾರೆ. ನಿಮ್ಮ ಸಂಪರ್ಕ ನಮಗೆ ಏನು 5 ವರ್ಷದ ಕಾಲ ಮತ್ತೆ ಮುಂದೆನೂ ನಿರಂತರವಾಗಿ ಇರಲಿ ಅಂತ ಹೇಳ್ತಾ, ಪ್ರಥಮವಾಗಿ ನೀವು ನಮ್ಮ ಆಫೀಸ್ಗೆ, ನಮ್ಮ ಕಚೇರಿಗೆ ಬಂದಿರೋದ್ರಿಂದ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸಿಂಪಲ್ ಆಗಿ ನಿಮ್ಮನ್ನ ಗೌರವಿಸಬೇಕು ಅಂತ ನಾವು ಒಂದು ಕ್ಷಣ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಇದಕ್ಕಿಂತ ಮುಖ್ಯ ಇದಕ್ಕೆ ನಮಗೆ ಇವರು ಇವ್ರ ಜೊತೆಲಿ ಇದ್ದೀವಿ ನೋಡು, ಅದೇ ಮುಖ್ಯ ನಮ್ಗೆ. ಇದೆಲ್ಲ ಡೈಲಿ 4 5 ಇವು 3 ಪ್ರೋಗ್ರಾಮ್ ಮುಖ್ಯ ನಮಗೆ, ಇದು ಮುಖ್ಯ ನಮಗೆ.
ಒಂದು ಸಣ್ಣ ಒಂದು ಇದನ್ನು ತಾವು ಸ್ವೀಕರಿಸಬೇಕು ಅಂತೇಳಿ. ಕಂಟಿನ್ಯೂಷನ್ ಟ್ವಿನ್ ಸಿಟಿ ಇದೆ.
ಒಂದು ಇವತ್ತು ಒಂದು ಹೆಲ್ತ್ ಕ್ಯಾಂಪು ಮತ್ತು ಹೋರಾಟ ಸದಸ್ಯರು ಮತ್ತು ಎಲ್ಲನ ನಮ್ಮ ಕೌನ್ಸಿಲರು ಮತ್ತು ಇದು ಸಿಬ್ಬಂದಿ ಎಲ್ಲರೂ ಸೇರಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ.
ಬೇಡ ಬಿಡ ಅವರಿಗೆ.
ಇದಕ್ಕೆ ನಾವು ಮುಳಬಾಗಲಲ್ಲಿ 223 ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. 200 ಅದೇ ಥರ ಒಂದು ಏಮ್ಗಲ್ಲೂ ಕೂಡ ಸಹ ಈ ಥರ ಒಂದು ಮಾಡಬೇಕು. ಒಳ್ಳೆಯ ಒಂದು ಪೌರ ಕಾರ್ಮಿಕರಾಗಲಿ, ಸಾರ್ವಜನಿಕರಾಗಲಿ, ರೈತರಾಗಲಿ ಒಂದು ಒಳ್ಳೆಯ ಯಾವುದೋ ಒಂದು ಕೆಲಸ ಮಾಡಿದ್ರೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಕೌನ್ಸಿಲರು ಜೊತೆಯಲ್ಲಿ ಇನ್ನು ನಾವು ನಮ್ಮ ಜೊತೆಯಲ್ಲಿ ಇದ್ದು ಒಳ್ಳೆ ಕೆಲಸಗಳು ಮಾಡೋಣ ಅಂತ ಒಂದು ಫುಡ್ ಬ್ಯಾಂಕ್ ಕೂಡ ಒಂದು 2.5 ಲಕ್ಷ ನೆನ್ನೆ ಗಾಡಿ ತೆಗೆದುಕೊಟ್ಟೆ, ಒಂದು ಟೆಂಪೋ. ಯಾಕಂದರೆ ಫುಡ್ ಬ್ಯಾಂಕ್ ಕೂಡ ಒಂದು ಇರಲಿಕ್ಕೆ ನಾವು ಅಷ್ಟೇ ಸೇವೆ ಮಾಡ್ತಾ ಇದ್ದೀವಿ, ನಾವು ಚೆನ್ನಾಗಿದ್ದೀವಿ, ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು, ಎಲ್ಲರೂ ನಾವು ಜೊತೆಯಲ್ಲಿ ಇಟ್ಕೊಂಡು ಹೋಗಿ. ನಾವು ಅಲ್ಲಿಂದ ಬಂದಿರೋದು, ನಾವು ಇವತ್ತು ಒಂದು ಸ್ವಲ್ಪ ದೇವರು ನಮ್ಗೆ ಒಳ್ಳೇದು ಮಾಡಿದೆ ಅಂದರೆ ನಾಲ್ಕು ಜನ ನಮ್ಮ ಕೈಲಿ ಜೊತೆಲಿ ಇಟ್ಕೊಂಡು ಒಳ್ಳೆ ಒಳ್ಳೆ ಕೆಲಸಗಳು ಮಾಡೋಣ. ನಮಗೆ ತಾಲೂಕು ಅಲ್ಲ, ಡಿಸ್ಟಿಕ್ಕು, ನಮ್ಮ ಕೋಲಾರ ಡಿಸ್ಟಿಕ್ ಅಂದರೆ ನಮಗೆಲ್ಲ ತಾಲೂಕುಗಳನ್ನು ನಮ್ಮದು ನಮ್ಮ ಸ್ವಂತೂರು ಅನ್ನೋಕ್ಕೆ ನಾವು ಇವತ್ತು ಎಲ್ಲ ಕಡೆಯೂ ಸಹ ಹೆಲ್ತ್ ಕ್ಯಾಂಪ್ ಆಗಲಿ, ಇಲ್ಲಾಂದರೆ ಒಂದು ಕಿಟ್ ಆಗಲಿ, ಇಲ್ಲಾಂದ್ರೆ ಬೇರೆ ಇನ್ನೂ ಯಾವ್ಯಾವ್ದಾದ್ರು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದೀವಿ. ಅದಕ್ಕೆ ನೀವು ಸಹಕರಿಸಿ ಯಾವುದೇ ಒಂದು ಇದ್ರೂ ನಮಗೊಂದು ಫೋನ್ ಮುಖಾಂತರ ತಿಳಿಸಿದ್ರು ಬಂದು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಿ ನಿಮ್ಮ ಜೊತೆಯಲ್ಲಿ ನಾವು ಬಂದು ನೀವು ಯಾವ ಥರ ಹೇಳಿದ್ರೆ ಆ ಥರ ನಾವು ನಡ್ಕೊತೀವಿ. ಅದಕ್ಕೋಸ್ಕರ ಇವತ್ತು ನಮ್ಗೆಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಒಂದು ಇವತ್ತು ಒಂದು ಇದು ಮಾಡ್ಕೊಂಡಿದ್ವಿ. ಇದೇ ರೀತಿ ಮುಂದೆ ಹೋಗಿಸ್ತೀವಿ ನಿಮ್ಮ ಆಶೀರ್ವಾದದಿಂದ. ಎಲ್ಲದಕ್ಕೂ ನಾವು ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಇವತ್ತು ನಾವು ಬಂದು.
ನಿಮ್ಗೆ ಔಷಧ ಕೊಡಲಿ, ನಿಮ್ಗೆ ನಿಮ್ಮ ಮನೆಯವ್ರಿಗೆಲ್ಲನೂ ದೇವ್ರು ಒಳ್ಳೇದು ಮಾಡಲಿ ಅಂತ, ಇನ್ನೂ ಔಷಧ ಕೊಡಲಿ ಅಂತ ನಾನು ಭಗವಂತರ ಹತ್ರ ಕೇಳ್ಕೊಡ್ತೀನಿ. ತಾವು ಬೇಕು ನಮಗೆ ಕಳ್ಸಬೇಕು.
ಫೋಟೋ ಫೋಟೋ.
ಪ್ರತಿ ಮನೆಗೆ ನಮ್ಗೆ ಬೇಕು.
ಬೇಕು ಸರ್, ಬೇಕು ಸರ್.
ಆಮೇಲೆ ಎಲ್ಲಾ ಅಂಗಡಿಗಳಿಗೆ ದೊಡ್ಡ ದೊಡ್ಡ ಡಸ್ಟ್ಬಿನ್ಗಳು, ದೊಡ್ಡ ದೊಡ್ಡ ಎರಡೆರಡು
ವೆಂಕಟೇಶ್ ಅನ್ನೋರು ಗೊತ್ತು ನನಗೆ. ನಾವು mulbagal
ಸರಿ ಸರ್, ಸರಿ ಸರ್,
ಎಲ್ಲ ಅಂಗಡಿಗಳಿಗೆ,
ತಾಲೂಕು RNC president.
ಇಂಥವ್ರು ನಮ್ಗೆ ಬೇಕು ಸರ್.
ಮತ್ತೆ ಎಲ್ಲ ದೇವಸ್ಥಾನಗಳಿಗೆ, ಸ್ಕೂಲುಗಳಿಗೆ ದೊಡ್ಡ ದೊಡ್ಡ ಡಸ್ಟ್ಬಿನ್ಗಳು ಲೋಕೇಶ್ ಅಣ್ಣ.
ದೊಡ್ಡಲ್ಲಿ ಮಾಡೋ ಟೊಮೆಟೊ ಮಾಡೋದು.
ಒಂದು ಇದ್ ಮಾಡಿದೀವಿ. 19ನೇ ತಾರೀಕು ಅದಕ್ಕೆ ಚಾಲನೆ ಕೊಡ್ಬೇಕು. ಎಲ್ಲರೂ ಇಲ್ಲಿರೋದ್ರಿಂದ 19ನೇ ತಾರೀಕು ಚಾಲನೆ ಕೊಡೋಣ ಅಂತ ಇಲ್ಲೇ ಆಫೀಸ್ ಮುಂದೆ ಒಂದು ಕಾರ್ಯಕ್ರಮ ಮಾಡಿ, ಅವ್ರಿಗೂ ಹೆಸರು ಬೇಕಲ್ಲ, ಎಲ್ಲ ಬಂದು ಕೊಟ್ಬಿಟ್ಟು ಅದಕ್ಕೆ ಅವ್ರೇನು
ಹೌದು ಸರ್, ಹೌದು ಸರ್.
ಪಾಪ ಇಲ್ಲೇ ಎಲ್ಲೋಗಿದ್ದೆ?
ಅವ್ರಿಗೂ ಒಂದು ಹೆಸರು ಬೇಕು ಅದಕ್ಕೆ.